ಪುನಶ್ಚೇತನ ಸೇವಾ ಸಂಸ್ಥೆ ಅನ್ನುವಂಥ ಒಂದು NGO Dharwad ಪೀಠಕ್ಕೊಂದು ಅಪ್ಲಿಕೇಶನ್ ಹಾಕ್ತು. ಅಶೋಕ ಹಾರನಹಳ್ಳಿ ಹಿರಿಯ ವಕೀಲರು ಆ ಸೇವಾ ಸಂಸ್ಥೆಯ ಪರವಾಗಿ ವಾದ ಮಂಡನೆ ಮಾಡಿದ್ರು. ಸರ್ಕಾರದ ಆದೇಶದ ಪ್ರಕಾರ ಅನುಮತಿ ಇಲ್ಲದೆ 10 ಜನ ಸೇರಿದ್ರೆ ಅಪರಾಧ. ಸಂವಿಧಾನದತ್ತವಾದ ಮೂಲಭೂತ ಹಕ್ಕಿಗೆ ಸರ್ಕಾರವು ನಿರ್ಬಂಧ ವಿಧಿಸಿದೆ. ಸಾಂವಿಧಾನಿಕ ಮೂಲಭೂತ ಹಕ್ಕನ್ನ ಈ ರಾಜ್ಯ ಸರ್ಕಾರ ಕಿತ್ತುಕೊಳ್ಳೋದಕ್ಕಾಗೋದಿಲ್ಲ. ರಸ್ತೆ, ಪಾರ್ಕು, ಮೈದಾನ, ಕೆರೆ ಇತ್ಯಾದಿಗಳ ಪ್ರವೇಶಕ್ಕೆ ಸರ್ಕಾರ ನಿರ್ಬಂಧ ವಿಧಿಸಿದೆ. ಪಾರ್ಕ್ನಲ್ಲಿ ನಗೆಕೂಟ ಮಾಡಿದರೂ ಈ ಸರ್ಕಾರದ ಪ್ರಕಾರ ಅಕ್ರಮ ಕೂಟ ಅನ್ನುವ ವಾದವನ್ನು ಮಂಡನೆ ಮಾಡಿದ್ರು. Ashoka Haranahalli, designated senior counsel, ಈ NGOದ ಪರವಾಗಿ ವಾದ ಮಂಡನೆ ಮಾಡಿದ್ರು. ವಾದಗಳನ್ನು ಕೇಳಿಸಿಕೊಂಡಂಥ ಹೈಕೋರ್ಟು, ಧಾರವಾಡದ ಹೈಕೋರ್ಟ್ ಪೀಠ, ಜಸ್ಟಿಸ್ ನಾಗಪ್ರಸನ್ನರ ಪೀಠ ಮಧ್ಯಂತರ ಆದೇಶವನ್ನು ಕೊಡ್ತು. ಏನು? ಸರ್ಕಾರದ ಈ ಆದೇಶ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದೆ. ಸಂವಿಧಾನದ ಆರ್ಟಿಕಲ್ 19(1)(a) ಮತ್ತು ಬಿಯ ಸ್ಪಷ್ಟ ಉಲ್ಲಂಘನೆ ಇದು. ಮೂಲಭೂತ ಹಕ್ಕುಗಳನ್ನು ಸರ್ಕಾರದ ಆದೇಶದಿಂದ ತೆಗೆದುಹಾಕೋದಕ್ಕಾಗೋದಿಲ್ಲ. ಅಂದರೆ ಮೂಲಭೂತ ಹಕ್ಕುಗಳನ್ನು ಒಂದು ಸುತ್ತೋಲೆ ಹೊರಡಿಸಿ ತೆಗೆದು ಬಿಡ್ತೀನಿ ಅಂದ್ರೆ ಆಗೋದಿಲ್ಲ. ಅದನ್ನು ಮಾಡುವ ಉದ್ದೇಶವೇ ಇದ್ರೆ ಕಾನೂನು ತಗೊಂಬನ್ನಿ, ಕಾನೂನು ತಗೊಂಡು ಬನ್ನಿ. ಅಂದರೆ ಸುತ್ತೋಲೆ ಆಗಲಿ ಕಾನೂನಾಗಲಿ ಎರಡೂ ಕೂಡ ಸಬ್ಜೆಕ್ಟ್ ಟು ಜುಡಿಷಿಯಲ್ ಸ್ಕ್ರೂಟಿನಿ, ನ್ಯಾಯಾಂಗದ ಪರಾಮರ್ಶೆಗೆ ಓಪನ್ ಆಗಿರ್ತವವು. ಕಾನೂನು ತಗೊಂಬನ್ನಿ ಅಂದರೆ ಕಾನೂನು ತರುವ ಮೂಲಕ ಇದನ್ನು ನಿರ್ಬಂಧಿಸಬಹುದಾ ಅಂದರೆ ಇಲ್ಲ, ಕಾನೂನು ತಂದ್ರೆ ಅದನ್ನು ಪ್ರಶ್ನೆ ಮಾಡ್ಕೊಂಡು ಕೋರ್ಟಿಗೆ ಹೋಗ್ತಾರೆ ಜನ. ಸರ್ಕಾರದ ಆದೇಶ ಸಂವಿಧಾನದ ಆರ್ಟಿಕಲ್ 13(2ಗೆ ಧಕ್ಕೆ ತಂದಿದೆ. ಈ ಕಾರಣಕ್ಕೆ ಸರ್ಕಾರದ ಈ ಆದೇಶ ಜಾರಿಯಲ್ಲಿರೋದಕ್ಕೆ ಸಾಧ್ಯ ಇಲ್ಲ. ತಕ್ಷಣ ಈ ಆದೇಶ ಹಾಗೂ ಇದಕ್ಕೆ ಸಂಬಂಧಿಸಿದ ಎಲ್ಲ ಆದೇಶಕ್ಕೂ ತಡೆಯನ್ನು ಕೊಡ್ತಾ ಇದ್ದೀವಿ ಅಂತ ಜಸ್ಟಿಸ್ ನಾಗಪ್ರಸನ್ನರ ಪೀಠ ಆದೇಶವನ್ನು ಕೊಡ್ತು. ಅಲ್ಲಿಗೆ ಪ್ರಿಯಾಂಕ ಖರ್ಗೆ ಅವರು ಬರೆದ ಪತ್ರದ ಮೇಲೆ ಜಗದೀಶ್ ಶೆಟ್ಟರ್ ಅವರು ಏನೋ ಆದೇಶ ಹೊರಡಿಸಿದ್ರು ಅನ್ನುವ ಕಾರಣ ಇಟ್ಕೊಂಡು 18/10/2025ಕ್ಕೆ ಸರ್ಕಾರ ಹೊರಡಿಸಿದ್ದ ಈ ಆದೇಶಕ್ಕೆ ಈಗ ಸ್ಟೇ ಆರ್ಡರ್. ಇದರ ಬಗ್ಗೆ ಏನು ಹೇಳ್ತೀರಿ ಅಂತ ರಾಜ್ಯ ಸರ್ಕಾರವನ್ನು ಪ್ರಶ್ನಿಸಲಾಗಿ ಸರ್ಕಾರದ ಪರವಾಗಿ ಅಪಿಯರ್ ಆಗಿದ್ದಂತಹ ವಕೀಲರು ಒಂದು ದಿವಸ ಟೈಮ್ ಕೊಡಿ ಅಂದರು. 17ನೇ ತಾರೀಕಿಗೆ ಪ್ರಕರಣದ ವಿಚಾರಣೆಯನ್ನು ಮುಂದೂಡಲಾಗಿದೆ. 17ನೇ ತಾರೀಕು ಇದು ಮಧ್ಯಂತರ ಆದೇಶ. ನ್ಯಾಯಮೂರ್ತಿ ನಾಗಪ್ರಸನ್ನರ ಪೀಠ ಹಿಂಗೆ ಹೇಳ್ತು, ನಾಗಪ್ರಸನ್ನರು ಹಿಂಗೆ ಹೇಳಿದ್ರು ಅಂದರೆ ಅಂತಿಮ ಜಡ್ಜ್ಮೆಂಟ್ ಬಂದುಬಿಟ್ಟಿದೆ ಅಂತಲ್ಲ. These are all observations.